ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮುಂಜಾನೆ ಎದ್ದು ಸ್ನಾನ ಮುಗಿಸಿ ದೇವರಿಗೆ ಪೂಜೆ ಮುಗಿಸಿ ಮಲಗಿದ್ದ ತನ್ನವನನ್ನು ಎಬ್ಬಿಸಲು ಬಂದಳು ಚಾರು. ಆದರೂ ಅಸುರ ಇನ್ನೂ ಸ್ವಲ್ಪ ಹೊತ್ತು ಎನ್ನುವಂತೆ ಮಲಗಿದ್ದ. ಮೊದಲೇ ಪೇಷಂಟ್ ಆದ ಕಾರಣ ಇನ್ನೂ ಸ್ವಲ್ಪ ಹೊತ್ತು ಮಲಗಲಿ ಎಂದು ತಿಂಡಿ ರೆಡಿ ಮಾಡಲು ಹೋದಳು. ತಿಂಡಿ ತಯಾರಿಸಿ ಬಂದು ಎದ್ದೇಳಿಸಲು ನೋಡಿದಾಗ, ಪ್ಲೀಸ್ ವೈಫಿ, ಇನ್ನೂ ಸ್ವಲ್ಪ ಹೊತ್ತು ಮಲ್ಗೋಕೆ ಬಿಡು ಎಂದು ಮಗ್ಗಲು ಬದಲಿಸುತ್ತಾನೆ ಅಸುರ. ಅಸುರ ಮಹಾರಾಜ್ರೆ, ಮಾತ್ರೆ ತಗೋಬೇಕು, ಪ್ಲೀಸ್ ಎದ್ದೇಳಿ ಎಂದು ಹೇಳಿದಷ್ಟು ನಿದ್ರಿಸುತ್ತಿದ್ದ ಅಸುರ. ಇವನಿಗೆ ಈ ರೀತಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಎಂದು ತಾನೇ ಹೊದಿಸಿದ್ದ ರಗ್ಗನ್ನು ಎಳೆದು ಇಳಿಸಲು ನೋಡಿದಾಗ ಅವಳ ಒಂದು ಕೈ ಹಿಡಿದು ತನ್ನತ್ತ ಎಳೆದುಕೊಂಡು ಮಲಗುತ್ತಾನೆ ಬೇಬಿ. ಒಂದ್ ಕೈ ಇದ್ದು ತರಲೆ ಬಿಡಲ್ಲ ಅಲ್ವಾ ನೀನು, ನಾಟಿ ಬೇಬಿ ಅಂತ ಸಿಹಿಯಾಗಿ ಬೈದಾಗ ಬೇಸರಗೊಂಡು ಅವಳತ್ತ ನೋಡುವವನು, ಒಂದ್ ಕೈ ಅಂತ ಹಂಗಿಸ್ತೀಯ ವೈಫಿ, ಪಾಪ ನಾನು ಅಲ್ವಾ ಎಂದು ಮಗುಮುಖ ಮಾಡಿ ಕೇಳುತ್ತಾನೆ. ಹಾಗೆ ಮಾತಿನಲ್ಲಿ ಏನೋ ಒಂದು ಬಾರಿ ಆ ರೀತಿ ಹೇಳ್ದವಳಿಗೆ ಕೊಂಚ ಬೇಸರ ಆಯಿತು. ತಾನೇ ಅವನನ್ನು ಆ ರೀತಿ ಕೇಳುವುದು ಸರಿಯಲ್ಲ ಎಂದು ಮಂಕಾಗಿ, ಸಾರಿ ಸಾರಿ ಅಸುರ, ಆದರೆ ಆ ಕೈ ಸರಿ ಹೋಗುವುದಕ್ಕೆ ತಾನೇ ಮಾತ್ರೆ ತಗೊಂಡಿದ್ದು, ಡಾಕ್ಟರ್ ಹೇಳಿದ್ದಾರೆ ಅಲ್ವಾ ಸ್ವಲ್ಪ ಬೇಗ ಬಲಗೈ ಸರಿ ಹೋಗಬೇಕು, ನೀನು ಬಲಗಾಲನ್ನು ಉಪಯೋಗಿಸ್ಬೇಕು ಅಂದರೆ ನೋವು ಕಡಿಮೆ ಆಗಬೇಕು ಅಂತ, ಕಡಿಮೆ ಆಗಬೇಕು ಅಂದರೆ ಮಾತ್ರೆ ತಗೋಬೇಕು, ಮತ್ತು ಮಾತ್ರೆ ತಗೊಳ್ಳೋಕೆ ಇನ್ನೂ ಎದ್ದೇಳಬೇಕು ಎಂದು ಮುದ್ದಾಗಿ ಉತ್ತರ ನೀಡುತ್ತಾಳೆ. ಅವಳ ಸಿಹಿಯಾದ ಉತ್ತರಕ್ಕೆ ಸೋತವನು ಅವಳಿಗೆ ಸ್ಪಂದಿಸುತ್ತಾ, ವೈಫಿ ನೀನಿದ್ರೆ ಸಾಕು, ನಾನು ಸಂಪೂರ್ಣವಾಗಿ ಗುಣ ಆಗ್ತೀನಿ, ಬೇಕಾದ್ರೆ ಹೇಳ್ತೀನಿ, ನೀನು ನೀನೇ ನನ್ನ ಪರ್ಫೆಕ್ಟ್ ಮಾಡ್ತೀಯಾ ಎಂದು ನಕ್ಕನು. ನೋವಿನಲ್ಲೂ ನಗುವವನನ್ನು ನೋಡಿ ತಾನು ನಗುವ ಚಾರು, ಸಾಕು ಸಾಕು ಎದ್ದೇಳು, ನಾನು ನಿನಗೆ ಬ್ರಷ್ ಮಾಡಿಸೋಕೆ ಹೆಲ್ಪ್ ಮಾಡ್ತೀನಿ, ಬೇಗ ಫ್ರೆಶ್ ಆಗಿ ತಿಂಡಿ ಮಾಡು, ಮತ್ತೆ ಮಾತ್ರೆ ಹಾಕೊಂಡು ರೆಸ್ಟ್ ಮಾಡು ಎಂದು ಮೆಲ್ಲಗೆ ಅವನನ್ನ ಏಳಿಸಿ ಅವನ ಒಂದು ಕೈಯನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಅತಿ ನಾಜೂಕಾಗಿ ಆತನಿಗೆ ನೋವಾಗದಂತೆ ಮೆಲ್ಲಗೆ ಕರೆದುಕೊಂಡು ಹಿತ್ತಲಿಗೆ ಬಂದು ಅವನ ದೈನಂದಿನ ಮುಂಜಾನೆಯ ಚಟುವಟಿಕೆಯನ್ನು ಮುಗಿಸುವುದಕ್ಕೆ ಸಹಾಯ ಮಾಡ್ತಾಳೆ. ಡಾಕ್ಟರ್ ಹೇಳಿದ ಪ್ರಕಾರ ಸ್ನಾನ ಮಾಡಿಸದೆ ಯಾವುದೋ ಒದ್ದೆ ಬಟ್ಟೆಯಲ್ಲಿ ಅವನ ಮೈ ಒರೆಸಿ ಅವನಿಗೆ ಬೇರೆ ಬಟ್ಟೆ ಧರಿಸುವುದಕ್ಕೆ ಸಹಾಯ ಮಾಡಿ ಕರೆತಂದು ಮಂಚದ ಮೇಲೆ ಕೂರಿಸಿ ತಾನೇ ಪ್ರೀತಿಯಿಂದ ಸಿದ್ಧಪಡಿಸಿದ ತಿಂಡಿಯನ್ನು ತಿನ್ನಿಸಿ ಅವನಿಗೆ ಮಾತ್ರೆ ಮದ್ದು ಕೊಟ್ಟು ಆರೈಕೆ ಮಾಡ್ತಾ ಮಲಗಲು ಹೇಳಿ ತನ್ನ ಇತರೆ ಕೆಲಸಗಳಲ್ಲಿ ತೊಡಗ್ತಾಳೆ. ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಅವನನ್ನು ಏಳಿಸಿ ಊಟ ಮಾಡಿಸಿ ಮತ್ತೆ ಮಾತ್ರೆ ಮದ್ದು ಕೊಟ್ಟು ಕಾಳಜಿ ತೋರ್ತಾಳೆ. ದಿನದಿಂದ ದಿನಕ್ಕೆ ಅವರ ಮಧ್ಯೆ ಇದ್ದ ಪ್ರೀತಿ ಹಾಗೆ ಹೆಚ್ಚಾಗುತ್ತಾ ಹೋಗಿತ್ತು. ಜೊತೆಗಿನ ಅವನ ಕೈಕಾಲು ಹಾಗೂ ಹಿಂದಲೆಯ ನೋವು ಕಡಿಮೆ ಆಗ್ತಾ ಹೋಗಿತ್ತು. ದಿನಗಳು ಕಳೆದಂತೆ ಆತನನ್ನು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಾಳಜಿ ತೋರುತ್ತಾ ಡಾಕ್ಟರ್ ಹೇಳಿದ ದಿನಗಳಿಗೂ ಮುಂಚೆ ಆತನನ್ನು ಓಡಾಡುವಂತೆ ಮಾಡ್ತಾಳೆ ಚಾರು.
ಸುಮಾರು ಹದಿನೈದು ದಿವಸಕ್ಕೆ ಗುಣವಾಗ್ತಾನೆ ಎಂದಿದ್ದವರಿಗೆ ಅಚ್ಚರಿಯಾಗುವಂತೆ ಒಂದು ವಾರದಲ್ಲಿ ಆತನನ್ನು ಎಲ್ಲರಂತೆ ನಾರ್ಮಲ್ ಮಾಡಿದ್ಲು ಚಾರು. ಅವಳ ಪ್ರೀತಿಯ ಪೋಷಣೆಯಿಂದ ಅಸುರ ತುಂಬ ಬೇಗ ಗುಣವಾಗಿದ್ದ. ಇಂದು ವೈದ್ಯರು ಆತನನ್ನು ಕಡೆಯದಾಗಿ ಪರಿಶೀಲಿಸಬೇಕಿತ್ತು ಎಂದು ಆಸ್ಪತ್ರೆಗೆ ಕರೆದು ಕಾರಣ ಆತನ ಜೊತೆಗೆ ಆಸ್ಪತ್ರೆ ಆಸ್ಪತ್ರೆಗೆ ಹೋಗ್ತಾಳೆ ಚಾರು. ಚಾರು ಅಸುರನ ರಿಪೋರ್ಟ್ ನಾರ್ಮಲ್ ಬರಲಿ ಎನ್ನುತ್ತಾ ರಾಯರಲ್ಲಿ ಬೇಡಿಕೆ ಇಟ್ಟರೆ ಇಂದು ಆತನು ಕೇಳಿದ್ದು ಒಂದು ವಾರ ಮುಗಿಯುತ್ತೆ. ಮತ್ತೆ ಈ ಒಂದು ವಾರದಲ್ಲಿ ಅವರಿಬ್ಬರ ಮಧ್ಯೆ ಹಳೆಯ ಅಸುರ ಮತ್ತು ಅವನ ವೈಫಿ ವಾಪಸ್ ಆಗಿದ್ದು ತಿಳಿದುಕೊಂಡವನು ಮನೆಗೆ ಕರೆದ್ರೆ ಈಗ ಬರ್ತಾಳೆ ಎನ್ನುವ ವಿಶ್ವಾಸದಲ್ಲಿದ್ದಾನೆ. ವೈದ್ಯರು ತಪಾಸಣೆ ನಡೆಸಿದ್ರು. ನಡೆಸಿದಾಗ ಅಂದ್ಕೊಂಡಂತೆ ಲಕ್ಕಿ ರಿಪೋರ್ಟ್ ನಾರ್ಮಲ್ ಎಂದು ಬಂದಿತ್ತು. ಆತನಿಗೆ ಈಗ ಯಾವುದೇ ನೋವು ಇಲ್ಲವೆಂದು ಸ್ಪಷ್ಟವಾಗಿತ್ತು. ಆತನು ಎಲ್ಲರಂತೆ ನಾರ್ಮಲ್ ಆಗಿದ್ದಾನೆ ಎಂದು ತಿಳಿಸಿದ್ರು ವೈದ್ಯರು. ವೈದ್ಯರು ಮಾತು ಕೇಳಿದ ತಕ್ಷಣ, ಸದ್ಯ ಅಸುರ ಗುಣ ಆದ, ಈಗಲೇ ಹೋಗಿ ರಾಯರಿಗೆ ಪೂಜೆ ಮಾಡಿಸ್ಬೇಕು, ಅವರಿಗೆ ಅಸುರ ಗುಣವಾದರೆ ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಕಟ್ಟಿದ್ದೆ ಎಂದವಳ ನೋಡಿ, ಹಾಗಾದ್ರೆ ಯಾಕೆ ತಡ ವೈಫಿ, ಬಾ ಇಬ್ರು ಹೋಗಿ ರಾಯರಿಗೆ ಪೂಜೆ ಮಾಡಿಸಿ ಬರೋಣ, ನಾನು ರಾಯರಿಗೆ ಪೂಜೆ ಮಾಡಿಸ್ಬೇಕು ಎಂದು ತುಂಬ ಪ್ರೀತಿಯಿಂದ ಆಸೆಯಿಂದ ಹೇಳ್ತಾನೆ ಲಕ್ಕಿ. ಆಸ್ಪತ್ರೆಯಿಂದ ಇಬ್ರು ಬೀಳ್ಕೊಟ್ರು. ರಾಯರ ಗುಡಿಗೆ ಬಂದು ರಾಯರಿಗೆ ಪೂಜೆ ಮಾಡಿಸಿ ದರ್ಶನ ಪಡೆದು ಪ್ರಸಾದವನ್ನು ತಿಂದು ತಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ ಜೋಡಿ. ಚಾರು ಅಸುರನನ್ನು ಕಾಪಾಡಿದ್ದಕ್ಕೆ ಧನ್ಯವಾದಗಳು ತಿಳಿಸಿದ್ಲು. ಹಾಗೆಯೇ ತನ್ನ ಮತ್ತೊಂದು ಬೇಡಿಕೆಗೆ ಯಾವುದೇ ರೀತಿಯ ಸ್ಪಷ್ಟನೆ ಸಿಗಲಿಲ್ಲವೆಂದು ರಾಯರಲ್ಲಿ ಮತ್ತೆ ತನ್ನ ಬೇಡಿಕೆಯನ್ನು ನೆನಪಿಸಿದ್ಲು. ರಾಯರೇ, ನಾನು ನಿಮಗೆ ಒಂದು ವಾರಕ್ಕೂ ಮುಂಚೆ ಈ ಮಾತು ಕೇಳಿದ್ದೆ ಅಲ್ವಾ, ಹಸುರನ ಜೊತೆ ಹೋಗಬೇಕೋ ಬೇಡವೋ ನೀವೇ ನನಗೆ ಸ್ಪಷ್ಟತೆ ಕೊಡಬೇಕು ಅಂತ. ಒಂದು ವಾರ ಕಳೆದು ಹೋಯಿತು. ಈ ಒಂದು ವಾರದಲ್ಲಿ ಎಲ್ಲೂ ನೀವು ನಾನು ಹಸುರನ ಜೊತೆಗೆ ಹೋಗಬೇಕು ಅಂತ ತಿಳಿಸ್ಲೇ ಇಲ್ಲ, ಹಾಗೆ ಹೋಗಬಾರ್ದು ಅಂತಾನೂ ಹೇಳಿಲ್ಲ. ಆದರೆ ಈ ಹಿಂದೆ ಹೋಗಬಾರ್ದು ಅಂತ ಮಾತು ಕೊಟ್ಟಿದ್ದೀನಿ ಅಲ್ವಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ನಾನು ಏನು ಉತ್ತರ ಕೊಡಲಿ? ಬರಲ್ಲ ಅಂತನಾ? ಬರಲ್ಲ ಅಂತಾನೇ ಕೊಡಬೇಕು. ನಾನು ಹಸುರನ ಜೊತೆ ಹೋಗೋದು ನಿಮ್ಗಿಷ್ಟ ಇಲ್ಲ ಅಲ್ವಾ? ನಿಮ್ಮ ಅಪ್ಪಣೆ ಇಲ್ಲದೆ ನಾನು ಹೋಗಲ್ಲ. ನಿಮ್ಮ ಮೇಲೆ ಆಣೆ ಇಟ್ಟು ಯಾವುದೇ ಕಾರಣಕ್ಕೂ ತಪ್ಪು ಮಾಡಲ್ಲ. ಆದರೆ ಈಗ ಹೊರಗಡೆ ಹೋದರೆ ಅಸುರ ನನ್ನ ಮನೆಗೆ ಕರೀತಾನೆ, ಅವನಿಗೆ ನಾನು ಏನು ಉತ್ತರ ಕೊಡಬೇಕು? ಬರಲ್ಲ ಅಂತಾನ? ಬರಲ್ಲ ಅಂದರೆ ಅವನಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಅವ್ನ ನೋವು ನೋಡಿ ಹೇಗೆ ನಾನು ಉತ್ತರ ಕೊಡಲಿ? ಕಷ್ಟದ ಪರಿಸ್ಥಿತಿ ಅಂದರೆ ಇದೇ ಅನಿಸುತ್ತೆ. ನನಗೋಸ್ಕರ ಆಸ್ತಿ, ಅಂತಸ್ತು, ಸಂಪತ್ತು, ತನ್ನವರು ಅಂತ ಎಲ್ಲರನ್ನೂ ಬಿಟ್ಟು ಕೆಲಸ ಕಾರ್ಯ ಬಿಟ್ಟು ಬಂದ. ಸಾಮಾನ್ಯನಂತೆ ದುಡ್ಡು ಕಾಸು ಸ್ಟೇಟಸ್ ಎಲ್ಲ ಮರೆತು ನನಗೋಸ್ಕರ ಕೂಲಿ ಮಾಡ್ದ. ಒಂದು ಹೊತ್ತು ಊಟಕ್ಕೂ ಅವನಿಷ್ಟು ಕಷ್ಟ ಬಿದ್ದ. ಒಂದಂತೂ ನಿಜ, ಅವ್ನು ನನಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ. ಅವನ ಪ್ರೀತಿಗೆ ನಾನು ಕೂಡ ಸೋತು ಹೋಗಿದ್ದೀನಿ ರಾಯರೇ.
ಆದರೆ ಮಂತ್ರಾಲಯ ಬಿಟ್ಟು ಮನೆಗೆ ಹೋಗುವಷ್ಟರಲ್ಲಿ ನೀವು ಕರುಣೆ ತೋರಿಸಿ ನನ್ನನ್ನು ಅವನ ಜೊತೆಗೆ ಒಂದು ಮಾಡಿದರೆ ಮಾತ್ರ ಲಕ್ಕಿ ಚಾರು ಮತ್ತೆ ಒಂದಾಗ್ತಾರೆ. ಇಲ್ಲಾಂದರೆ ಈ ಜನ್ಮದಲ್ಲಿ ಒಂದಾಗಲ್ಲ. ಯಾಕಂದರೆ ನಾನು ಈ ಪ್ರಪಂಚ ಬಿಟ್ಟೇ ಹೋಗ್ಬಿಡ್ತೀನಿ. ಅವನಿಂದ ದೂರ ಇದ್ದು ಒಂದೊಂದು ಕ್ಷಣ ಸಾಯೋಕ್ಕಿಂತ ಒಂದೇ ಕ್ಷಣಕ್ಕೆ ಸತ್ತು ಹೋಗ್ಬಿಡ್ತೀನಿ ಎಂದು ಮನಸ್ಸಲ್ಲೇ ತನ್ನ ಆಸೆ ಆಕಾಂಕ್ಷೆಯನ್ನು ರಾಯರ ಮುಂದಿಟ್ಟು ಕಣ್ಣು ಒರೆಸ್ಕೊಂಡು ಲಕ್ಕಿ ಕಡೆ ನೋಡಿದ್ಲು. ಆತ ಯಾವತ್ತೂ ದೇವರ ಮುಂದೆ ನಿಂತು ತನಗೆ ಇದು ಬೇಕು ಅದು ಬೇಕು ಅಂತ ಬೇಡ್ದವನಲ್ಲ. ಮನೆಯಲ್ಲೇ ರಾಯರ ಗುಡಿ ಇದ್ರೂ ಒಂದ್ ಬಾರಿಯೂ ರಾಯರ ಕಡೆ ತಿರುಗಿ ನೋಡ್ದವನಲ್ಲ. ಆದರೆ ಅವಳಿಗಾಗಿ ಅವಳನ್ನು ಮತ್ತೆ ಮರಳಿ ಪಡೆಯಲು ರಾಯರ ಮೊರೆ ಹೋಗಿದ್ದನು. ಆತನ ಬೇಡಿಕೆ ಈಡೇರಿಸುವಂತೆ ರಾಯರು ಸಹ ಅವನನ್ನು ಮಂತ್ರಾಲಯಕ್ಕೆ ಕರೆಸ್ಕೊಂಡು ಚಾರುನ ಎದುರಿಗೆ ತಂದು ನಿಲ್ಲಿಸಿದ್ರು. ಅಲ್ಲಿಂದಾಚೆಗೆ ಆತನಿಗೆ ಅವಳೊಂದಿಗೆ ಇರಲು ರಾಯರು ಸಹಕರಿಸಿದ್ರು. ಹೀಗಾಗಿ ಲಕ್ಕಿಗೆ ರಾಯರ ಮೇಲೆ ಅಪಾರ ನಂಬಿಕೆ ಬಂದ್ಬಿಟ್ಟಿದೆ. ಯಾರಿಲ್ಲದಿದ್ರೂ ರಾಯರು ತನ್ನ ಕೈಯನ್ನು ಬಿಡುವುದಿಲ್ಲ ಎನ್ನುವ ಮಟ್ಟಕ್ಕೆ ನಂಬಿದ್ದಾನೆ. ಈಗ ರಾಯರು ಕೈ ಬಿಟ್ಟರೆ ಆತ ಮತ್ತೆ ರಾಯರ ಮೇಲೆ ನಂಬಿಕೆ ಕಳೆದುಕೊಳ್ಳುವ ಅವಕಾಶ ಉಂಟು. ಹಾಗೆಯೇ ರಾಯರು ಈ ಬಾರಿ ಕೈ ಹಿಡಿದ್ರೆ ಅವರನ್ನು ಎಂದಿಗೂ ಮರೆಯುವುದಿಲ್ಲ. ಹಾಗೆ ಅವರ ಮೇಲಿರುವ ಅಪಾರ ನಂಬಿಕೆಯನ್ನು ಎಂದಿಗೂ ಕಳ್ಕೊಳ್ಳುವುದಿಲ್ಲ ಎನ್ನುವುದು ಸತ್ಯವೇ. ರಾಯರೇ, ನೀವಿದ್ದೀರಾ ಅಂತ ಚಾರು ಪ್ರತಿ ಗುರುವಾರ ಬಂದು ಪೂಜೆ ಮಾಡಿಸುವಾಗ ಇವಳನ್ನು ಹುಚ್ಚಿ ಅಂತ ಬೈಕೊಳ್ತಾ ಇದ್ದೆ. ಕೆಲವರು ರಾಯರು ಇದ್ದಾರೆ ಅಂದಾಗೆಲ್ಲ ಇವರೆಂಥ ಹುಚ್ಚರು ಅಂತ ಅಸಡ್ಡೆ ತೋರಿತೆ. ಆದರೆ ಚಾರು ವಿಷಯದಲ್ಲಿ ನೀವು ನನಗೆ ಮಾಡಿದ ಸಹಾಯ ನೆನೆಸ್ಕೊಂಡ್ರೆ ಸತ್ಯ ಅನ್ಸುತ್ತೆ. ನೀವಿದ್ದಿದ್ದಕ್ಕೆ ತಾನೇ ನಾನು ಮಂತ್ರಾಲಯಕ್ಕೆ ಬಂದಿದ್ದು. ನೀವಿದ್ದಿದ್ದಕ್ಕೆ ತಾನೇ ಚಾರು ನನ್ನ ಕಣ್ಮುಂದೆ ಬಂದಿದ್ದು. ನೀವಿದ್ದಿದ್ದಕ್ಕೆ ತಾನೇ ಚಾರು ನಾನು ಮತ್ತೆ ಜೊತೆಯಾಗೋಕ್ಕೆ ಕಾರಣ ಆಗಿತ್ತು. ಕೆಲ ಸನ್ನಿವೇಶ ಊಹೆ ಕೂಡ ಮಾಡೋಕ್ಕೆ ಅಸಾಧ್ಯ ಆಗಿತ್ತು. ನಾನು ಮತ್ತೆ ಚಾರು ಮತ್ತೆ ಮತ್ತೆ ಮರುಪ್ರೀತಿ ಹುಟ್ಟುವ ಹಾಗೆ ಮಾಡಿದ್ದೀರ. ಈಗ ಒಂದೇ ಒಂದು ಒಂದೇ ಒಂದು ಬೇಡಿಕೆ, ದಯಮಾಡಿ ಚಾರು ಮತ್ತೆ ನಾನು ಮನೆಗೆ ವಾಪಸ್ ಹೋಗೋ ಹಾಗೆ ಮಾಡಿ. ನಾನು ಅವಳು ಸುಖವಾಗಿ ಸಂಸಾರ ಮಾಡೋ ಹಾಗೆ ಮಾಡಿ. ಅವಳು ಅನುಭವಿಸಿರುವ ಕಷ್ಟ ಕಾರ್ಪಣ್ಯ ಸಾಕು ಇಲ್ಲಿಗೆ. ಇಲ್ಲಿಂದಾಚೆಗೆ ಅವಳನ್ನು ಮಹಾರಾಣಿಯಂತೆ ನೋಡ್ಕೊಳ್ಬೇಕು ನಾನು. ನನ್ನ ಪ್ರೀತಿನ ಪರಿಪೂರ್ಣವಾಗಿ ಅವಳಿಗೆ ಧಾರೆ ಎಳಿಬೇಕು. ಅವಳಿಗೆ ಸಂಪೂರ್ಣವಾಗಿ ನನ್ನ ಪ್ರೀತಿನ ಅರ್ಥ ಮಾಡಿಸ್ಬೇಕು. ಅವಳು ಸದಾ ನನ್ನ ಕೈ ಹಿಡ್ಕೊಂಡು ನನ್ನ ಜೊತೆಯಲ್ಲೇ ಇರಬೇಕು. ನಾವು ಯಾವತ್ತೂ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು. ಪ್ಲೀಸ್ ರಾಯರೇ, ಈ ಸಹಾಯ ಮಾಡೋದ್ರಿಂದ ಲಕ್ಕಿ ಅಷ್ಟೇ ಅಲ್ಲ, ಲಕ್ಕಿ ಮನೆಯವ್ರು ಕೂಡ ಖುಷಿ ಆಗ್ತಾರೆ. ಇಡೀ ಮನೆ ಸ್ಮಶಾನ ಆಗೋಗಿದೆ. ಆ ಮನೆಗೆ ಮತ್ತೆ ದೀಪ ಬೆಳಗಿಸೋಕೆ ಅವಳನ್ನು ದಯಮಾಡಿ ಕಳಿಸ್ಕೊಡಿ ಗುರುಗಳೇ ಎಂದು ಬೇಡಿಕೆ ಇಟ್ಟು ಅವ್ರ ಕಡೆ ತಿರುಗಿ ನೋಡಲು ಆತನನ್ನೇ ನೋಡ್ತಾ ನಿಂತಿದ್ದಾಳೆ ಹುಡುಗಿ. ಏನ್ ವೈವಿ, ನನ್ನೇ ನೋಡ್ತಾ ಇದ್ಯಾ? ಈ ಅಸುರ ಇವತ್ತು ತುಂಬ ಮುದ್ದಾಗಿ ಕಾಣಿಸ್ತಿರ್ಬೇಕು ಎಂದು ತರ್ಲೆ ಮಾತಾಡಿದ. ಇಲ್ಲ ಅಸುರ, ಇವತ್ತು ಮುಗಿದ್ರೆ ಮತ್ತೆ ನಿನ್ನ ನೋಡೋಕ್ಕಾಗಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಎಂದ್ಕೊಂಡವಳು, ಅಷ್ಟೆಲ್ಲ ಸೀನಿಲ್ಲ, ಏನ್ ಮನ್ಮಥ ನೋಡು ನೀನು ಎಂದು ಬಾರದ ನಗುವನ್ನು ನೀಡ್ತಾಳೆ. ವೈಫಿ, ಹೇಗಿದ್ರು ದೇವಸ್ಥಾನದಲ್ಲಿದ್ದೀವಿ, ದೇವಸ್ಥಾನದಲ್ಲೇ ನಾನು ನಿನ್ಗೊಂದು ವಿಷಯ ಹೇಳಬೇಕು ಎಂದು ಮಾತು ಶುರು ಮಾಡಿದವನು, ವೈಫಿ, ನೀನು ನನ್ನ ಲೈಫಲ್ಲಿ ದಿಲ್ರುಬಾ ಆಗಿ ಬಂದಾಗ ತುಂಬ ಪ್ರೀತಿಸ್ತಿದ್ದೆ ನಾನು. ಆದರೆ ಆಗ ನಿನಗೆ ನನ್ನ ಪ್ರೀತಿಯ ಅರ್ಥ ಆಗಲಿಲ್ಲ. ನನ್ನ ಪ್ರೀತಿನ ಹೇಳ್ಕೊಳ್ಳೋ ಮಟ್ಟಕ್ಕೆ ನಾನು ಧೈರ್ಯಶಾಲಿ ಆಗಿರಲಿಲ್ಲ. ಆಗ ಹೇಳ್ಕೊಳ್ಳುವ ವಯಸ್ಸು ಆಗಿರಲಿಲ್ಲ. ನಮ್ಮ ಮಧ್ಯೆ ಪ್ರೀತಿ ಚಿಗುರುವಾಗಲೇ ದೊಡ್ಡ ಅನಾಹುತವಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗಿ ನಿನ್ನ ಮೇಲಿದ್ದ ಪ್ರೀತಿ ದ್ವೇಷವಾಗಿ ಪರಿವರ್ತನೆ ಆಗಿತ್ತು. ಆ ಪ್ರೀತಿ ಮತ್ತೆ ನಿನ್ನ ಚಾರು ಆಗಿ ನೋಡಿದಾಗ ಮನಸ್ಸಿಗೆ ಅರ್ಥ ಆದರೂ ಬುದ್ಧಿಗೆ ಮತ್ತೆ ದ್ವೇಷ. ಯಾವ ಮಟ್ಟಕ್ಕೆ ದ್ವೇಷ ಹೋಯ್ತು ಅಂದರೆ ನಿನ್ನ ಮೇಲೆ ಕುತ್ತಿಗೆ ತನಕ ಪ್ರೀತಿ ಇದ್ರೂ ತೋರ್ಸೋಕ್ಕಾಗದೆ ಇರುವಂಥ ದ್ವೇಷ ಎನ್ನುತ್ತಾ ಲಕ್ಕಿ ತನ್ನ ಮಾತನ್ನು ಮುಂದುವರಿಸುತ್ತಾನೆ. ಹಾಗಾದರೆ ಲಕ್ಕಿ ಕನ್ವಿನ್ಸ್ ಮಾಡಿ ಚಾರುನ ಕರ್ಕೊಂಡು ಹೋಗ್ತಾನ? ನೋಡೋಣ ಇನ್ನೊಂದು ಸಂಚಿಕೆಯಲ್ಲಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.